ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ನಿಮ್ಗೆ ಗೊತ್ತಿದೆ, ಕಳೆದ ವರ್ಷ ಅಂದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಸಾಲಿನಲ್ಲಿ ಒಂದು ವಿ ಎ ಒ ರೆಕ್ರೂಟ್ಮೆಂಟ್ ಆಯಿತು. So V A O recruitment ಆಗಿದ್ದಂಥದ್ದು ಸಾವಿರ ಹುದ್ದೆಗಳಿಗೆ. ಅಂದ ಹಾಗೆ ಈ ಸಾವಿರ ನೋಟಿಫಿಕೇಶನ್ ಆದ್ಮೇಲೆ ಈಗ ಅಗೇನ್ ಮತ್ತೆ ಐದುನೂರು ಹುದ್ದೆಗಳ ಭರ್ತಿಗೆ ಆರ್ಥಿಕ ಇಲಾಖೆ ಅನುಮೋದನೆಯನ್ನ ಕೊಟ್ಟಿದೆ. ಸೊ ಇದೇ ವರ್ಷದಲ್ಲಿ ಆ ಒಂದು ನೋಟಿಫಿಕೇಶನ್ ಕೂಡ ಆಗುತ್ತೆ. ಆ, ವಿಶೇಷವಾಗಿ ಯಾವಾಗ ಆಗುತ್ತೆ ಏನು ಅಂತೆಲ್ಲ ಕೇಳ್ತಾ ಇದ್ರೆ ನೋಡಿ, ಈಗಾಗಲೇ ಕೆ ಇ ಎ ಕಡೆಯಿಂದ ನೋಟಿಫಿಕೇಶನ್ ಹೊರಡಿಸೋದಕ್ಕೆ ಆ, ಎಲ್ಲ ಒಂದು ಸಿದ್ಧತೆಗಳನ್ನು ಮಾಡಿಕೊಳ್ಳಲಾಗ್ತಾ ಇದೆ. ಅಂಡ್ ಜಿಲ್ಲಾವಾರು ಖಾಲಿ ಇರುವ ಹುದ್ದೆಗಳ ಮಾಹಿತಿಯನ್ನು ಪಡೆಯೋದಕ್ಕೆ ಕೂಡ ಆ, ಈ ಹಿಂದೆ ಕಾರ್ಯದರ್ಶಿಯವರು, ಕಂದಾಯ ಇಲಾಖೆಯ ಕಾರ್ಯದರ್ಶಿಯವರು ಪ್ರತಿ ಜಿಲ್ಲೆಯ ಜಿಲ್ಲಾಧಿಕಾರಿಗಳಿಗೆ ಬರೆದಂತ ಪತ್ರದ ಬಗ್ಗೆ ಕೂಡ ನಾನು ತಿಳಿಸಿದ್ದೆ. ಸೊ ಹಾಗಾಗಿ ಇನ್ನೇನು ಫೆಬ್ರವರಿ ಅಥವಾ ಮಾರ್ಚ್ ತಿಂಗಳ ವೇಳೆಗೆ ವಿ ಎ ರೆಕ್ರೂಟ್ಮೆಂಟ್ ಆಗುತ್ತೆ. ಇನ್ನು ಕೆಲವರು ಕೇಳ್ತಾ ಇದ್ರು, ಈಗ ಆ, ಒಳ ಮೀಸಲಾತಿ ಇನ್ನೂ ಕಾನೂನುಬದ್ಧ ಆಗಿಲ್ಲ, ಸೊ ಅದು ಸಮಸ್ಯೆ ಇದೆ, ಅದೆಂಗೆ ನೋಟಿಫಿಕೇಶನ್ ಆಗುತ್ತೆ ಅಂತ. ನೋಡಿ, ಕೆ ಎ ಅವರು ಈಗಾಗಲೇ ಸೆವೆನ್ not eight recruitment ನಡೆಸ್ತಾ ಇದ್ದಾರೆ ಬೇರೆ ಬೇರೆ ವಿವಿಧ ನಿಗಮ ಮಂಡಳಿಗಳು ಮತ್ತು ಇಲಾಖೆಯಲ್ಲಿ ಖಾಲಿ ಇರುವಂತ ಎಸ್ ಡಿ ಎಫ್ ಡಿ ಬೇರೆ ಬೇರೆ ಹುದ್ದೆಗಳಿಗೆ. ಹಾಗಾಗಿ ಕೆ ಎ ಅವರು ನೋಟಿಫಿಕೇಶನ್ ಮಾಡೋದಕ್ಕೆ ಸದ್ಯಕ್ಕೆ ಅವರಿಗೆ ಸಮಸ್ಯೆ ಇಲ್ಲ, ಅವ್ರು ಮಾಡ್ತಾ ಇದ್ದಾರೆ. ಅಂಡ್ ವಿ ಎ ಒ ಕೂಡ ಕೆ ಇ ಅವರೇ ನಡೆಸೋದ್ರಿಂದ ಹಾಗೇನು ಅದು ಕೂಡ ನೋಟಿಫಿಕೇಶನ್ ಆಗುತ್ತೆ. ಅಂಡ್ ಇನ್ನೊಂದು ಸಮಸ್ಯೆ ಇಲ್ಲಿ ಆ, ತುಂಬಾ ಜನ ಆಸ್ಪಿರೆಂಟ್ಸ್ ಕೇಳ್ಕೊಂಡಿದ್ದಂಥದ್ದು ಏನು ಅಂತಂದ್ರೆ, ನಾನು ಟೆಲಿಗ್ರಾಮ್ ಅಲ್ಲೂ ಕೂಡ ಅದ್ರ ಬಗ್ಗೆ ಮಾಹಿತಿ ಹಂಚ್ಕೊಂಡಿದ್ದೆ. ಈಗ ವಿ ಎ ಒ ರೆಕ್ರೂಟ್ಮೆಂಟ್ ಏನ್ ಮಾಡ್ತಾರೆ, ಸೊ ಇದನ್ನ ಜಿಲ್ಲಾವಾರು ನೇಮಕಾತಿ ಮಾಡ್ಲಾಗತ್ತೆ. ಅಂದ್ರೆ ಈಗ ಕಳೆದ ಬಾರಿ ನೋಡಿದ್ರೆ ನೀವು ಸಾವಿರ ಹುದ್ದೆಗಳಲ್ಲಿ ಪ್ರತಿ ಜಿಲ್ಲೆಯಲ್ಲಿ ಎಷ್ಟು ಹುದ್ದೆ ಖಾಲಿದ್ವು, ಸೊ ಜಿಲ್ಲೆಗೆ ನೀವು ಡಿಸ್ಟಿಕ್ಗೆ ಅಪ್ಲಿಕೇಶನ್ ಹಾಕ್ಬೇಕಾಗಿತ್ತು ಆ ರೀತಿ. ಬಟ್ ನಮ್ಮ ಬೇಡಿಕೆ ಏನು ಅಂತಂದ್ರೆ, ಈ ರೀತಿ ಮಾಡೋದ್ರಿಂದ ಕಳೆದ ಬಾರಿ ತುಂಬಾ ಜನ ಅವಕಾಶ ವಂಚಿತರಾದ್ರು. ಯಾಕೆ ಅಂತಂದ್ರೆ ಒಂದೊಂದು ಜಿಲ್ಲೆಯಲ್ಲಿ ಒಂದೊಂದು ಕಟ್ ಆಫ್ ವೇರಿಯಸ್ ಆಯ್ತು. ಸೊ ಅದರ ಜೊತೆ ಇನ್ನೇನು ಆ, ಕೆಲವೊಂದು ಜಿಲ್ಲೆಗಳಲ್ಲಿ ಕಡಿಮೆ ಹುದ್ದೆ ಇದ್ರೂ ಕೂಡ ಹೆಚ್ಚು ಜನ ಆಸ್ಪಿರೆಂಟ್ಸ್ ಕಾಂಪಿಟೇಷನ್ ಹೆಚ್ಚಿದ್ದ ಕಡೆ ಬೇರೆ ಬೇರೆ ರೀತಿ ಸ್ವಲ್ಪ ಸಮಸ್ಯೆ ಆಯ್ತು. ಅಂಡ್ ಮೀಸಲಾತಿ ವಿಚಾರದಲ್ಲೂ ಕೂಡ ಕೆಲವೊಂದು ಕೆಟಗರಿಯವರಿಗೆ ಹುದ್ದೆಗಳ ಹಂಚಿಕೆ ಸರಿಯಾಗಿ ಆಗಿಲ್ಲ ಅನ್ನುವಂಥದ್ದು ಕೂಡ ಆ, ಗೊಂದಲ ಆಯಿತು. ಅದಕ್ಕಾಗಿ ಈ ಬಾರಿ ಇರುವಂಥದ್ದೇ ಬರೀ ಐದ್ನೂರು ಹುದ್ದೆಗಳು. ಹಂಗಾಗಿ ಸ್ಟೇಟ್ ವೈಸ್ ನೋಟಿಫಿಕೇಶನ್ ಮಾಡಬೇಕು ಅಂತದ್ದು ಆ, ಬೇಡಿಕೆ ಇದೆ ಕೆಲವು ಜನ ಆಸ್ಪಿರೆಂಟ್ಸ್ಗಳದ್ದು. ಅಂದ್ರೆ ರಾಜ್ಯ ಮಟ್ಟದಲ್ಲಿ ನೇಮಕಾತಿ ಅಂದ್ರೆ ಒಟ್ಟಾರೆ ಖಾಲಿ ಇರುವ ಎಲ್ಲ ಹುದ್ದೆಗಳನ್ನ ಸ್ಟೇಟ್ ವೈಸ್ ನೋಟಿಫಿಕೇಶನ್ ಮಾಡಿ ಆಮೇಲೆ ಜಿಲ್ಲಾವಾರು ನೀವು ಹಂಚಿಕೆ ಮಾಡಿ ಆಯ್ಕೆಯಾದಂಥ ಅಭ್ಯರ್ಥಿಗಳನ್ನ ಆ, ಜಿಲ್ಲಾವಾರು ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ ಅಂತ ಕೇಳ್ತಾ ಇರುವಂಥದ್ದು. ಬಟ್ ಇದಕ್ಕೆ ಎಷ್ಟರ ಮಟ್ಟಿಗೆ ಆ, ಈಗ ಬೆಂಬಲ ಸಿಗುತ್ತೆ ಅಂಡ್ ಎಷ್ಟು ಜನ ಆಸ್ಪಿರೆಂಟ್ಸ್ ಈ ಬಗ್ಗೆ ತಮ್ಮ ಅಭಿಪ್ರಾಯಗಳನ್ನ ಹೇಳ್ಕೊಳ್ತಾರೆ, ಅಂದ್ರೆ ವ್ಯಕ್ತಪಡಿಸ್ತಾರೆ ಅನ್ನೋದ್ರ ಮೇಲೆ ಈ ಬಗ್ಗೆ ಕಂದಾಯ ಸಚಿವರಿಗೆ ಮನವಿ ಮಾಡಿಕೊಳ್ಬೇಕು ಅನ್ನುವಂಥದ್ದು ಒಂದು ವಿಷಯ ಆ, ಇದೆ. ಹಾಗಾಗಿ ನಿಮ್ಮ ಅಭಿಪ್ರಾಯವನ್ನು ಕೂಡ ಕಮೆಂಟ್ ಮಾಡಿ. ಅಂದ್ರೆ ಸ್ಟೇಟ್ ವೈಸ್ ನೋಟಿಫಿಕೇಶನ್ ಬೇಕಾ ಅಥವಾ ಈಗಿರುವಂತ ಜಿಲ್ಲಾವಾರು ರೋಸ್ಟರ್ ಮಾಡಿ ಸೇಮ್ ಆಸ್ it is ಅದೇ ನೋಟಿಫಿಕೇಶನ್ ಅದೇ ರೀತಿ ಪ್ರೊಸೆಸ್ ಆಗಲ್ಲ ಅನ್ನುವಂಥದ್ದು ನಿಮ್ಮ ಒಂದು ಅಭಿಪ್ರಾಯವನ್ನು ಕೂಡ ತಿಳಿಸಿ. ಈ ಮಿ- ಈ ರೀತಿ ರಾಜ್ಯ ಮಟ್ಟದಲ್ಲಿ ಅಂದ್ರೆ ಸ್ಟೇಟ್ ವೈಸ್ ಮಾಡೋದ್ರಿಂದ ಬೆನಿಫಿಟ್ ಅಂತಂದ್ರೆ ಕಾಂಪಿಟೇಷನ್ ವೈಸ್ ಡಿಸ್ಟಿಕ್ ಅಲ್ಲಿ ಈ ರೀತಿ ಆಗುವಂಥ ಸಮಸ್ಯೆಗಳು ತಪ್ಪುತ್ತೆ. ಅಥವಾ ಇನ್ನೊಂದು ಮಾಡ್ಬೋದು ಇವರು, ಏನು ಅಂತಂದ್ರೆ ಒಟ್ಟಾರೆ ಈಗ ಸ್ಟೇಟ್ ವೈಸ್ ಸೆಲೆಕ್ಷನ್ ಮಾಡಿ ಆಮೇಲೆ ಡಿಸ್ಟಿಕ್ ವೈಸ್ ಪ್ರಿಫರೆನ್ಸ್ ಕೊಟ್ಟು ಯಾರಿಗೆ ಯಾವ ಜಿಲ್ಲೆ ಆಯ್ಕೆ ಮಾಡ್ಕೊಳ್ಳೋಕೆ ಅವಕಾಶವನ್ನ ಕೊಟ್ಟು ಅಲ್ಲಿ ಕಟಾಫ್ ಅನುಸಾರ, ರಿಸರ್ವೇಶನ್ ಅನುಸಾರ, ಇರುವ ಹುದ್ದೆಗಳ ಅನುಸಾರ ಹಂಚಿಕೆ ಮಾಡ್ಬೋದು, ಅದು ಕೂಡ ಮಾಡ್ಬೋದು. ಒಟ್ಟಲ್ಲಿ ಎರಡು ರೀತಿಯ ಆಯ್ಕೆಗಳನ್ನ ಈಗ ಕಂದಾಯ ಸಚಿವರ ಮುಂದೆ ಬೇಡಿಕೆಗಳನ್ನು ಇಡಬೇಕು ಅನ್ನುವಂಥದ್ದು ಒಂದಿಷ್ಟು ಜನ ಆಸ್ಪಿರೆಂಟ್ಸ್ಗಳ ಒಂದು ಬೇಡಿಕೆಯಾಗಿದೆ. ಸೊ ಅದ್ರ ಬಗ್ಗೆ ನಾನು ನಿನ್ನೆ ಟೆಲಿಗ್ರಾಮಲ್ಲೂ ಕೂಡ ಒಂದು ಕಂಪ್ಲೀಟ್ ಮಾಹಿತಿಯನ್ನ ಹಂಚ್ಕೊಂಡಿದ್ದೀನಿ. ಯಾರದನ್ನ ನೋಡಿಲ್ಲ ಹೋಗಿ ನೋಡಿ, ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ. ಯಾಕೆ ಅಂತಂದ್ರೆ ನೋಡಿ, ಇರುವಂತದ್ದೇ ಕಡಿಮೆ ಹುದ್ದೆ ಈ ಬಾರಿ. ಕಳೆದ ಬಾರಿ ಆದ್ರೆ ಸಾವಿರ ಇತ್ತು, ನೋಟಿಫಿಕೇಶನ್ ಮಾಡಿದ್ರು. ಫಸ್ಟ್ ಟೈಮ್ ಎಕ್ಸಾಮ್ ಆಗಿದ್ರಿಂದ ತುಂಬಾ ಜನ ಅಪ್ಲಿಕೇಶನ್ ಹಾಕಿದ್ರು. ನಿಮ್ಗೆ ಗೊತ್ತಿದೆ ಅನ್ಸುತ್ತೆ, ನಲವತ್ತು ಕೋಟಿ ಎಕ್ಸಾಮ್ ಫೀಸ್ ಕಲೆಕ್ಟ್ ಆಗಿರುವಂತದ್ದು ಕಳೆದ ಬಾರಿ ಕೆ ಎ ಅವರಿಗೆ. ಸೊ ಈ ಬಾರಿ ಕೂಡ ಇನ್ನೂ ಹೆಚ್ಚು ಅಪ್ಲಿಕೇಶನ್ ಬರುತ್ತೆ. ಯಾಕೆ ಅಂದ್ರೆ ಬೇರೆ ಯಾವುದೂ ನೋಟಿಫಿಕೇಶನ್ ಇಲ್ಲ. ಈಗ ಕೆ ಎ ಕಡೆಯಿಂದ ಮೊನ್ನೆ ಅಷ್ಟೇ ಬೇರೆ ಬೇರೆ ಎಕ್ಸಾಮ್ಸ್ ಆಗಿದೆ, ಇನ್ನು ವಿ ಎ ರೆಕ್ರೂಟ್ಮೆಂಟ್ಗಾಗಿ ಕಾಯ್ತಾ ಇದ್ದಾರೆ. ನೋಡಿ, ಇನ್ನೊಂದು ಈಗ ಕೆ ಎ ಅವರು ಏನು ಎಕ್ಸಾಮ್ಸ್ ಮಾಡ್ತಾ ಇದ್ದಾರೆ, ಈಗ ಪರೀಕ್ಷೆಗಳು ಮಾಡ್ತಾ ಇದ್ದಾರೆ, ಅದಕ್ಕೆ ಸದ್ಯ ಮೀಸಲಾತಿ ಕೇಸಿಂದ ಸಮಸ್ಯೆ ತಾತ್ಕಾಲಿಕವಾಗಿ ಯಾವುದೂ ಇಲ್ಲ. ಅದೇನು ವರಿ ಮಾಡ್ಕೊಳ್ಳುವಂತ ಅವಶ್ಯಕತೆ ಇಲ್ಲ. ನೀವು ಆರಾಮಾಗಿ ಎಕ್ಸಾಮ್ ಬರೀರಿ, ನಿಮ್ಮ ಒಂದು ಫಲಿತಾಂಶವನ್ನು ಕೂಡ ಕೆ ಎ ಅವರು ಪ್ರಕಟ ಮಾಡ್ತಾರೆ. ಅಂಡ್ ವಿ ಎ ಒ ಕೂಡ ಆಸ್ it is ಅದೇ ರೀತಿ ಆಗುತ್ತೆ. ಹಾಗಾಗಿ ಯಾರು ಹೊಸದಾಗಿ ಈಗ ಕಾಂಪಿಟೇಟಿವ್ ಫೀಲ್ಡ್ಗೆ ಬಂದು ಇಮಿಡಿಯೇಟ್ ಆಗಿ ನಾನು ಯಾವ್ದಾದ್ರು ಒಂದು ಜಾಬ್ ಮಾಡ್ಕೋಬೇಕು ಅನ್ನೋ ಆಗಿದ್ರೆ ವಿ ಎ ಒ ಪರೀಕ್ಷೆಗೆ ಸಿದ್ಧತೆಯನ್ನು ನಡೆಸಿ. ಯಾಕೆ ಅಂತಂದ್ರೆ ಕೆ ಎ ಅವರು ಕಳೆದ ಬಾರಿ ನಡೆಸ್ಕೊಟ್ಟಂತ ರಿಕ್ರೂಟ್ಮೆಂಟ್ ತುಂಬಾ ಅಂಡ್ ಕ್ಲೀನ್ ಫೇರ್ ಆಗಿ ಮಾಡ್ಕೊಟ್ಟಿದ್ದಾರೆ. ಹಾಗಾಗಿ ಈ ಬಾರಿ ಕೂಡ ಅಷ್ಟೇ ವೇಗವಾಗಿ ಫಲಿತಾಂಶ ಪ್ರೊಸೆಸ್ ಎಲ್ಲವೂ ಕೂಡ ಆಗುತ್ತೆ. ಯಾರು ಹೊಸದಾಗಿ ಬಂದಿದ್ದೀರಾ ನೋಡಿ ಕಾಂಪಿಟೇಟಿವ್ ಫೀಲ್ಡ್ಗೆ, ಈಗ ತಾನೇ ಪದವಿ ಮುಗಿಸಿ ಪಿ ಯು ಸಿ ಮುಗಿಸಿ, ದಯವಿಟ್ಟು ವಿ ಎ ಒ ಪರೀಕ್ಷೆಗೆ ಸಿದ್ಧತೆಯನ್ನ ಮಾಡಿ. ಸಿಲೆಬಸ್ ನಿಮ್ಗೆ ಗೊತ್ತಿದೆ, as it is K A ವೆಬ್ಸೈಟ್ಗೆ ಹೋಗಿ ವಿ ಎ ಒ ರಿಕ್ರೂಟ್ಮೆಂಟ್ ಕಳೆದ ಬಾರಿ ನೋಟಿಫಿಕೇಶನ್ ಡೌನ್ಲೋಡ್ ಮಾಡಿಕೊಂಡು ಅದರಲ್ಲಿ ಕಂಪ್ಲೀಟ್ ಸಿಲೆಬಸ್ ಇದೆ. ಸೊ ಅದನ್ನು ಓದಿ ಕಳೆದ ಬಾರಿಯ ಪ್ರಶ್ನೆ ಪತ್ರಿಕೆಯನ್ನ ಬಿಡಿಸಿ ಒಂದು ಐಡಿಯಾ ಬಿಲ್ಡ್ ಆಗುತ್ತೆ. ಅದರ ಪ್ರಕಾರವಾಗಿ ಪ್ರಿಪ್ರೇಷನ್ ಅನ್ನ ಮುಂದುವರಿಸಿ. ಇನ್ನು ಅದನ್ನ ಹೊರತುಪಡಿಸಿ K P S C, S D, F D A, P C, P S I, ಶಿಕ್ಷಕರ ನೇಮಕಾತಿ ಅವೆಲ್ಲವೂ ಕೂಡ ಒಳ ಮೀಸಲಾತಿಯನ್ನು ಕಾನೂನುಬದ್ಧಗೊಳಿಸದೆ ಹೊರತು ನೋಟಿಫಿಕೇಶನ್ ಆಗುವಂಥದ್ದು ತುಂಬಾ ಕಷ್ಟ ಇದೆ. ಸೊ ಅದ್ರ ಬಗ್ಗೆ ನಾನು ಬೆಳಿಗ್ಗೆ ಇವತ್ತೊಂದು ವಿಡಿಯೋ ಹಾಕಿದ್ದೀನಿ, ಯಾವ ರೀತಿ ಕಾನೂನು ಪ್ರಕ್ರಿಯೆ ಅಂದ್ರೆ ಈಗ ನೆಕ್ಸ್ಟು ಮೊನ್ನೆ ಅಷ್ಟೇ ರಾಜ್ಯಪಾಲರು ವಾಪಸ್ ಕಳಿಸಿದ್ದಾರೆ. ಈಗ ಕಳಿಸಿದ್ದಂಥ ಮಸೂದೆಯನ್ನು ಅಂದ್ರೆ ಒಳ ಮೀಸಲಾತಿ ಮಸೂದೆಗೆ ಸಹಿ ಹಾಕದೆ ವಾಪಸ್ ಕಳಿಸಿದ್ದಾರೆ. ಈಗ ಅಗೇನ್ ಮತ್ತೆ ಹೆಂಗೆ ರಾಜ್ಯಪಾಲರಿಗೆ ಕಳಿಸಬಹುದು, ಇನ್ನೆಷ್ಟು ದಿನ ಸಮಯ ಹಿಡಿಯುತ್ತೆ, ಏನೇನು ಪ್ರೊಸೆಸ್ ಇದೆ ಅನ್ನೋದು ಎಲ್ಲವನ್ನೂ ಕೂಡ ನಾನು ಕಂಪ್ಲೀಟ್ ಆಗಿ ತಿಳಿಸಿದ್ದೀನಿ. ಸೊ ಅದನ್ನ ನೋಡಿ ಅದರಲ್ಲಿ ನಿಮಗೆ ಅರ್ಥ ಆಗುತ್ತೆ ಯಾವಾಗ ನೋಟಿಫಿಕೇಶನ್ ಯಾವಾಗ ನೋಟಿಫಿಕೇಶನ್ ಅನ್ನೋ ಒಂದು ಟೆನ್ಷನ್ ಬಿಟ್ಟು ಸೊ ಅದನ್ನು ತಿಳ್ಕೊಂಡು ಓದೋದಕ್ಕೆ ಶುರು ಮಾಡಿ. ಪ್ರಿಪ್ರೇಷನ್ ಮಾಡ್ಕೊಳ್ಳೋರು ನೀವೇ, ಪರೀಕ್ಷೆ ಬರೆಯೋರು ನೀವೇ. ಯಾರೋ ಇಲ್ಲಿ ಬಂದು ನಿಮಗೆ ಪರೀಕ್ಷೆ ಟೈಮಲ್ಲಿ ನೋಟಿಫಿಕೇಶನ್ ಆದಮೇಲೆ ನಿಮ್ಗೆ ಹೇಳ್ತೀವಿ, ಅವಾಗ ಓದಿ ಅಂತ ಯಾರೂ ಹೇಳಲ್ಲ. ಸೊ ಅದಕ್ಕೆ ಹೆಚ್ಚು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಂಡು ಕೂತ್ಕೊಳ್ಬೇಡಿ. ಆ್ಯಂಡ್ ವಿ ಎ ಒ ಇದೆಯಲ್ಲ, the best job ultimately, especially ಹೆಣ್ಣು ಮಕ್ಳಿಗೂ ಕೂಡ ತುಂಬ ಒಳ್ಳೆ ಕೆಲಸ. ಒಂದು ಗ್ರಾಮ ಮಟ್ಟದಲ್ಲಿ ನೀವು ನಿರ್ವಹಿಸಬೇಕಾದಂಥ ಕರ್ತವ್ಯ ತುಂಬ ಬೆಟರ್ ಇರುತ್ತೆ. ಪಿ ಡಿ ಒಗೆ ಹೋಲಿಸಿದ್ರೆ V A O best. But P D O is okay, ಒಳ್ಳೆ ಜಾಬ್ ಇಲ್ಲ ಅಂತಲ್ಲ. ಬಟ್ ವಿ ಎ ಒ ಕೆಲವ್ರಿಗೆ ಕನಸಿನ ಹುದ್ದೆ. ಈ ಹಿಂದೆ ನಿಮ್ಗೆ ಗೊತ್ತಿದೆ, only P U C merit ಆಧಾರದ ಮೇಲೆ ಮಾತ್ರ ಆಯ್ಕೆ ಮಾಡ್ಕೊಳ್ತಾ ಇದ್ರು. ಎಷ್ಟೋ ಜನ ಪರ್ಸೆಂಟೇಜ್ ಇಲ್ಲದೆ ಸೆಲೆಕ್ಷನ್ ಆಗ್ತಾ ಇರಲಿಲ್ಲ. ಬಟ್ ಈಗ ಹಂಗಿಲ್ಲ, ಸ್ಪರ್ಧಾತ್ಮಕ ಪರೀಕ್ಷೆ ಇದೆ, ಯಾರು ಬರೀತೀರಾ ಅವ್ರು ಪಾಸ್ ಆಗ್ತೀರಾ, ಸೆಲೆಕ್ಟ್ ಆಗಿ ಹೋಗ್ತೀರಾ. ಆ್ಯಂಡ್ ಕಡ್ಡಾಯಕರಣ ಕೂಡ ಅಷ್ಟೇ, ಈ ಹಿಂದೆ ಯಾರು ಬರೆದು ಪಾಸ್ ಆಗಿದ್ದೀರಾ ಹಾಗೇನು ಬರೆಯುವಂಥ ಅವಶ್ಯಕತೆ ಇರಲ್ಲ. ಡೈರೆಕ್ಟ್ ನಿಮಗೆ G K and communication paper ಇರುತ್ತೆ. ಸೊ ಅದಕ್ಕೆ ಸ್ವಲ್ಪ ಎಫರ್ಟ್ ಆಗಿದ್ದಾರೆ, ಆರಾಮಾಗಿ ಈ ಹುದ್ದೆಯನ್ನು ನೀವು ಪಡ್ಕೊಳ್ಬೋದು. ಕಳೆದ ಬಾರಿ ಆಯ್ಕೆಯಾದಂಥ ಒಂದಿಷ್ಟು ಅಭ್ಯರ್ಥಿಗಳನ್ನ ಕೇಳಿ ನೋಡಿ. ಸೊ ಹಲವಾರು ಜನ ನಿಮಗೆ ಗೈಡ್ ಮಾಡ್ತಾರೆ ಯಾವ ರೀತಿ ಪ್ರಿಪ್ರೇಷನ್ ಮಾಡ್ಕೊಳ್ಳಿ, ಯಾವ್ಯಾವೆಲ್ಲ ಬುಕ್ಸ್ಗಳನ್ನು ಓದಿ ಅಂತೇಳಿ. ಸೊ ಅದನ್ನು ಫಾಲೋ ಅಪ್ ಮಾಡಿ. ಆ್ಯಂಡ್ ನೋಟಿಫಿಕೇಶನ್ ರಿಲೇಟೆಡು ಇಷ್ಟು ಮಾಹಿತಿ ಇದೆ. ಧನ್ಯವಾದಗಳು.